Hello friends, welcome to Myrish Tech Kannada. ಇವತ್ತು ನಾನು ನಿಮಗೆ Custard Fruits recipe ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಏನನ್ನಪ್ಪ ಬೇಕು ಅಂತ ಹೇಳಿದ್ರೆ, ನಮಗೆ ಹಾಲು ಬೇಕು, ಕಸ್ಟರ್ಡ್ ಪೌಡ್ರ್ ಬೇಕು, ಮತ್ತು ಡ್ರೈ ಫ್ರೂಟ್ಸ್ ಯಾವುದಾದ್ರೂ ಚಿಂತೆ ಇಲ್ಲ. ಮೊದಲನೇದಾಗಿ ನಾವೇನು ಮಾಡಬೇಕು ಅಂದರೆ, ಅರ್ಧ ಲೀಟ್ರ್ ಹಾಲು ತಗೋಬೇಕು. ಅರ್ಧ ಲೀಟ್ರ್ ಹಾಲನ್ನ ನಾವು ಬೌಲಲ್ಲಿ ಹಾಕೊಂಡು ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಓಕೆ, ಅದು ಕುದೀತಾ ಇರೋ ಟೈಮಲ್ಲಿ ನಾವು ಸಪ್ರೇಟಾಗಿ ಒಂದು ಬೌಲಲ್ಲಿ ಏನಪ್ಪ ಮಾಡ್ಕೋಬೇಕು ಅಂದರೆ, ಒಂದು ಬೌಲಲ್ಲಿ 2 ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ಹಾಕೋಬೇಕು. ನಾನು ಹಾಕೋತಾ ಇರೋದು ವೆನಿಲಾ ಫ್ಲೇವರ್ದು. ನಿಮಗೆ ಯಾವ್ದು ಇಷ್ಟನೋ ಅದನ್ನ ತಗೊಂಡು ಮಿಕ್ಸ್ ಮಾಡ್ಕೋಬೋದು. ಆ 2 ಸ್ಪೂನ್ ಹಾಕಿರೋ ಪೌಡ್ರಿಗೆ ಸ್ವಲ್ಪ ಅರ್ಧ ಬೌಲಷ್ಟು ಹಾಲನ್ನ ಬೆರೆಸ್ಬೇಕು. ಹಾಲು ಹಾಕಿದ್ಮೇಲೆ ನಾವು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿ ಗಂಟು ಇಲ್ಲದೆ ಇರೋ ರೀತಿ ನಾವು ಚೆನ್ನಾಗಿ ಅದನ್ನ ಕಲಾಯಿಸ್ಬೇಕು. ಕಲಾಯಿಸಿದ ನಂತರ ಈ ಕುದೀತಾ ಇರೋ ಹಾಲಿಗೆ ಆ ಕಸ್ಟರ್ಡ್ ಪೌಡ್ರನ್ನ ನಾವು ಹಾಕ್ಬೇಕು. ಅದಕ್ಕಿಂತ ಮುಂಚೆ ನಾವೇನ್ ಮಾಡ್ಬೇಕು ಅಂದ್ರೆ, ಸಕ್ಕರೆ ಅಥವಾ ಬೆಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಹಾಕೋಬಹುದು. ನಾನಿಲ್ಲಿ ಸಕ್ಕರೆನ ಹಾಕ್ತಾ ಇದ್ದೀನಿ ಒಂದು ಬೌಲಷ್ಟು. ಅರ್ಧ ಲೀಟರ್ ಹಾಲ್ಗೆ ಒಂದು ಬೌಲಷ್ಟು ಸಕ್ಕರೆ ಹಾಕ್ದೆ. ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಸಕ್ಕರೆ ಎಲ್ಲ ಕರಗಬೇಕು. ನೀವು ಬೆಲ್ಲ ಹಾಕಿದ್ರು ಕೂಡ ಇದೇ ರೀತಿ ಕಲಾಯಿಸಿ ಬೆಲ್ಲ ಕರಗೋವರೆಗೂ ವೆಯ್ಟ್ ಮಾಡಬೇಕು. ಅದಾದ್ಮೇಲೆ ಫ್ಲೇಮ್ನ ಸ್ವಲ್ಪ ಕಡಿಮೆ ಮಾಡಿ ಬೌಲಲ್ಲಿ ಕಸ್ಟರ್ಡ್ ಪೌಡ್ರ್ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ರಿ ಅದನ್ನ ಹಾಲೊಳಗಡೆ ಹಾಕಿ. ಅದಾದ್ಮೇಲೆ ಮತ್ತೆ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಲಿನ ಜೊತೆಗೆ ಚೆನ್ನಾಗಿ ಕಸ್ಟರ್ಡ್ ಪೌಡ್ರು ಬೆರಿಬೇಕು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ, ಸೊ ಫ್ಲೇಮ್ನ ಸ್ವಲ್ಪ ಮೇಲೆ ಇದು ಮಾಡಿ ಚೆನ್ನಾಗಿ ಕಲಾಯಿಸಿದಾದ್ಮೇಲೆ ಫ್ರಿಡ್ಜ್ನಲ್ಲಿ ಇದನ್ನ ಆಫ್ ಮಾಡಿ ಚೆನ್ನಾಗಿ ಕಲಸಿದಾದ್ಮೇಲೆ ಇದನ್ನ 2ರಿಂದ 3 ಗಂಟೆ ಫ್ರಿಡ್ಜ್ನಲ್ಲಿ ಇಡಬೇಕು. ಯಾಕಂದ್ರೆ ಅದು ನಾವು ಮುಂದಕ್ಕೆ ಏನ್ ಮಾಡ್ತಿದೀವಿ ಅಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್ ಎಲ್ಲ ಇದರಲ್ಲಿ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡೋದಕ್ಕೆ ಮುಂಚೆ ನಾವು 2ರಿಂದ 3 ಗಂಟೆ ಫ್ರಿಡ್ಜ್ನಲ್ಲಿ ಇಡಬೇಕು. ಫ್ರಿಡ್ಜ್ನಲ್ಲಿ ಇಟ್ಟಾದ್ಮೇಲೆ ನಮ್ಮ ಮನೇಲಿ ಯಾವ್ಯಾವ ಫ್ರೂಟ್ಸ್ ಇದೆ, ಇದೇ ಫ್ರೂಟ್ಸ್ ಹಾಕ್ಬೇಕು ಅಂತೇನಿಲ್ಲ. ಈ ವಿಡಿಯೋದಲ್ಲಿ ನಾನು ಆಪಲ್ಲು, ದಾಳಿಂಬೆ, ದ್ರಾಕ್ಷಿ, ಬಾಳೆಹಣ್ಣು ನಮ್ಮ ಮನೇಲಿ ಏನಿದೆಯೋ ಅದನ್ನೇ ತಗೊಂಡೋಗಿದ್ದೀನಿ. ಅದೇ ರೀತಿ ನಿಮ್ಮಲ್ಲಿ ಏನೇನು ಸಾಧ್ಯವಾಗುತ್ತೋ ಅದನ್ನ ಇಲ್ಲಿ ಹಾಕಬಹುದು. ಸೊ ನಾನಿಲ್ಲಿ 2-3 ಗಂಟೆ ಫ್ರಿಡ್ಜಲ್ಲಿ ಹಿಟ್ಟಾದ್ಮೇಲೆ ಅದನ್ನ ಹೊರಗೆ ತೆಗ್ದು ಇಲ್ಲಿ ಕಟ್ ಮಾಡ್ಕೊಂಡಿರುವಂಥ ದಾಳಿಂಬೆ ಆಗಲಿ, ಆಪಲ್ ಆಗಿರಲಿ, ಡ್ರೈ ಫ್ರೂಟ್ಸ್ ಆಗಿರಲಿ, ಬಾಳೆಹಣ್ಣು ಆಗಿರಲಿ, ಎಲ್ಲನೂ ಸಮಾನವಾಗಿ ಆ ಬೌಲ್ ಒಳಗಡೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ.
ಇದರಲ್ಲಿ ಇದನ್ನೇ ಹಾಕಬೇಕು ಅಂತ ಯಾವುದೇ ರೀತಿ ಇಲ್ಲ. ನಿಮ್ಗೆ ಯಾವುದು ಇಷ್ಟ ಆಗುತ್ತೋ, ಯಾವುದು ನಿಮ್ಮ ಮನೇಲಿ ಇರುತ್ತೋ ಅದನ್ನ ಹಾಕಿ ಇದನ್ನ ಮಾಡ್ಕೋಬಹುದು. ಫ್ರಿಡ್ಜಲ್ಲಿ ಇಟ್ಟಷ್ಟು ಕೂಡ ಈ ವೆನಿಲಾ ನಾವೇನು ಪೌಡ್ರ್ ಹಾಕಿ ಕುದಿಸಿದೀವಿ ಅದು ಗಟ್ಟಿ ಆಗುತ್ತೆ, ಐಸ್ ಕ್ರೀಮ್ ಥರ ನಿಮಗೆ ಕಾಣುತ್ತೆ. ಈಗ ನಾನು ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಆಗಿದ ತಕ್ಷಣನೇ it's ready to heat. So ಇವಾಗ ನಾನು ಬೌಲಲ್ಲಿ ಹಾಕೋತಾ ಇದ್ದೀನಿ. ಸೊ ಇವಾಗ ನೋಡ್ತಿದ್ದಂಗೆನೆ 5ರಿಂದ 10 ನಿಮಿಷದಲ್ಲಿ custard fruits is ready to heat. So ಇದೇ ರೀತಿಯಾಗಿ ನಿಮ್ಮ ಮನೇಲೂ ಕೂಡ ನೀವು ಏನೇನು ಸಾಧ್ಯವಾದಷ್ಟು ಮಾಡಿಕೊಂಡು ಕಸ್ಟರ್ಡ್ ಫ್ರೂಟ್ಸ್ನ ಮಾಡಿ ತಿನ್ನಿ. Thank you.